ತುಂಬ ಅದ್ಭುತವಾದ ಕೆತ್ತನೆಗಳನ್ನು ಇಲ್ಲಿ ಮಾಡಿದ್ದಾರೆ. ತುಂಬ ಸುಂದರವಾಗಿ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. Aihole ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ, ತುಂಬ ಯೂನಿಕ್ ಆಗಿದೆ. ಸೊ ಇಲ್ಲಿ ಈ ಟೆಂಪಲ್ ನಾನು ಆಗಲೇ ಒಳಗಡೆ ಹೋಗಿದ್ದೆ, ಅಲ್ಲಿ ಮೇಲ್ಗಡೆ ನೋಡ್ತಿರ್ಬೋದು. ಮೇಲ್ಗಡೆ ಹೋಗೋದಕ್ಕೆ ಆಗಲ್ಲ, ಯಾಕೆಂದರೆ ಅಲ್ಲಿ ಹೋಗೋದಕ್ಕೆ ಎಲ್ಲೂ ಕೂಡ ಜಾಗ ನಮಗೆ ಕಾಣಲ್ಲ. ಸೊ ಇಲ್ಲಿ ಕೂಡ ಶಾಸನವನ್ನು ಬರೆದಿದ್ದಾರೆ. ಸೊ ಈ ಶಾಸನಗಳಲ್ಲಿ ಹಾಕಿರ್ತಾರೆ ಯಾರು ಕಟ್ಟಿರೋದು, ಏನಕ್ಕೋಸ್ಕರ ಕಟ್ಟಿರೋದು. ಇಲ್ಲೆಲ್ಲ ಶಾಸನ ನೋಡ್ತಿದ್ದೀರಾ. ಸುತ್ತ ಇಲ್ಲಿ ನೋಡ್ಬೋದು. ಇದು ಒಳಗಡೆ ಬೆಳಕು ಬರಲಿ ಅಂತ ಹೇಳಿ ಈ ರೀತಿ ಒಂದು ರಂಧ್ರವಿರುವ ಕಿಟಕಿಯನ್ನು ಮಾಡಿರ್ತಾರೆ. ಸೊ ಅಲ್ಲಿ ಮೇಲ್ಗಡೆ ಇರೋಂಥ ಒಂದು ಗುಡಿಗೆ ಎಲ್ಲಿ ಹೋಗೋದು, ಯಾವ ಕಡೆ ಹೋಗೋದು, ಎಲ್ಲೂ ಕೂಡ ಒಂದು ದಾರಿ ಅಲ್ಲಿಲ್ಲ. ಸೊ ನೋಡ್ಕೊಂಡ್ರಲ್ಲ, ಇದು ಸುತ್ತಲಿನ ಒಂದು ದೃಶ್ಯ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ. ಇನ್ನು ಕೊನೆಯದಾಗಿ ಒಂದೆರಡು ಟೆಂಪಲ್ ಉಳ್ಕೊಂಡಿದೆ ಈ ಸರೌಂಡಿಂಗಲ್ಲಿ. ಸೊ ಆ ಎರಡು ಟೆಂಪಲ್ಗಳನ್ನು ತೋರಿಸ್ತೀನಿ. ಒಂದು ಇಲ್ಲಿದೆ, ಒಂದು ಇಲ್ಲಿದೆ. ಯಾವುದು ಕೋಣ ಫಸ್ಟು? ಇದಕ್ಕೆ ಹೋಗೋಣ, ಇದಕ್ಕೆ ಹೋಗೋಣ, ಇದಕ್ಕೆ ಹೋಗೋಣ ಬನ್ನಿ. ಇದು ಏನು ನೋಡಿ, ಪುಷ್ಕರಣಿ. ಇದು ನೋಡ್ತಿರ್ಬೋದು ಪುಷ್ಕರಣಿ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಅಲ್ಲಿ ಒಂದು ವಿಗ್ರಹದ ಕೆತ್ತನೆ ನೋಡ್ತಿದ್ದೀರಾ, ಅಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಪುಷ್ಕರಣಿ ನೋಡಿ ಯಾವ ರೀತಿ ನೀರೆಲ್ಲ ಹಾಳಾಗ್ಬಿಟ್ಟಿದೆ, ಪಾಚಿ ಕಟ್ಬಿಟ್ಟಿದೆ. ನಮ್ಮ ಸಂಸ್ ಹಿಂದೂ ಸಂಸ್ಕೃತಿಯಲ್ಲಿ ದೇವಾಲಯ ಎಲ್ಲಿದ್ರೂ ಕೂಡ ಅಲ್ಲಿ ಪುಷ್ಕರಣಿನ ಮಾಡೇ ಮಾಡಿರ್ತಾರೆ.
ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇದೆಲ್ಲ ದೇವಾಲಯದ ಮುರಿದೋಗಿರೋ ಪಾರ್ಟ್ಗಳು. ನೋಡಿ, ಅಲ್ಲಿ ನಾನು ಒಂದು ರೌಂಡು ಅಲ್ಲಿ ತೋರಿಸಿದ್ನಲ್ಲ ಆ ಕಡೆ ಮೇನ್ ಟೆಂಪಲ್ದು ಅದು ರೌಂಡ್. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಮೇಲ್ಗಡೆ ರೌಂಡ್ ಇದೆ ಅದೇ ರೀತಿ ಆ ಟೆಂಪಲಲ್ಲೂ ಕೂಡ ಇತ್ತು, ಬಟ್ಟೆ ಬಿದ್ದೋಗಿದೆ. ನೋಡಿ, ಇಲ್ಲಿ ಇಲ್ಲೆಲ್ಲ ವಿಗ್ರಹ ಇರುತ್ತೆ, ಅದನ್ನೆಲ್ಲ ಬ್ರಿಟಿಷರು ಎತ್ಕೊಂಡು ಹೋಗಿರ್ತಾರೆ. ಸೊ ಇಲ್ಲಿ ನೋಡ್ತಿರ್ಬೋದು ಇವೆಲ್ಲ ಡ್ಯಾಮೇಜ್ ಆಗಿರೋಂಥ ಒಂದು ಪಾರ್ಟ್ಗಳು. ಸೊ ಆ ಕಡೆ ಹೋಗೋದಕ್ಕಾಗಲ್ಲ, ಇದನ್ನು ಬೇರೆ ಕಡೆಯಿಂದನೇ ಕವರ್ ಮಾಡಬೇಕಾಗತ್ತೆ. ಸೊ ಈ ಒಂದು ಟೆಂಪಲ್ನ ನೋಡ್ಬಿಡೋಣ. ಈ ಟೆಂಪಲ್ನ ಕವರ್ ಮಾಡ್ಕೊಂಡು ಆಮೇಲೆ ಹಿಂದೆ ಇರೋ ಟೆಂಪಲಿಗೆ ಹೋಗೋಣ. ಫಸ್ಟ್ ನೀವು ಬಾದಾಮಿಗೆ ಬರಬೇಕಾಗತ್ತೆ. ಬಾದಾಮಿಗೆ ಬಂದಮೇಲೆ ಬಡಿಗೇರ ಗುಡಿ, ಒಂಬತ್ತನೆಯ ಶತಮಾನದ್ದೆಂದು ಹೇಳಲಾದ ಈ ಮಂದಿರ ಸೂರ್ಯನದು. ಇದರ ರೇಖಾನಗರ ಶಿಖರದ ಎದುರಿನ ಚೈತನ್ಯದಲ್ಲಿರುವ ಸೂರ್ಯನ ಮೂರ್ತಿಯಿಂದ ಇದು ಸ್ಪಷ್ಟವಾಗುತ್ತದೆ. ಸೊ ಇದು ಸೂರ್ಯನ ದೇವಾಲಯ ಅಂತ ಹೇಳಿದ್ದಾರೆ. ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. ಮೇಲ್ಗಡೆ ಕೂಡ ನೀವು ಒಂದು ಅಲ್ಲಿ ದೇವರ ವಿಗ್ರಹನ ನೋಡ್ತಿದ್ದೀರಾ, ಮೇಲ್ಗಡೆ ಗೋಪುರಗಳನ್ನು ನೋಡ್ಬೋದು. ಬನ್ನಿ ಟೆಂಪಲ್ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ. ಇದು ಮೋಸ್ಟ್ಲಿ ದೀಪದ ಕಲ್ಲು ಅನಿಸುತ್ತೆ, ಇಲ್ಲಿ ದೀಪ ಹಚ್ಚಿ ಇಡ್ತಿದ್ರು ಅನಿಸುತ್ತೆ. ನೋಡಿ, ಚಿಕ್ಕದಾಗಿ ಯಾವ ರೀತಿ ಒಂದು ಕಲ್ಲುಗಳನ್ನು ಇಲ್ಲಿ ನಿಲ್ಲಿಸಿ ಕಲ್ಲಿನಿಂದನೇ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ನೋಡಿ, ಇದೆಲ್ಲ ಮಳೆ ನೀರು ಬಂದು ಈ ರೀತಿ ಆಗಿದೆ. ವಿಗ್ರಹ ಇಲ್ಲ, ವಿಗ್ರಹ ಕಳ್ತನ ಮಾಡಿರ್ತಾರೆ, ಇಲ್ಲ ಬ್ರಿಟಿಷರು ಎತ್ಕೊಂಡು ಹೋಗಿರ್ತಾರೆ, ಅಷ್ಟೇ ಆಗಿರುತ್ತೆ. ಸೊ ಇಲ್ಲೆಲ್ಲ ನೋಡ್ಬೋದು ಯಾವ ರೀತಿ ಆಗಿದೆ ಅಂತೇಳಿ. ಮೇಲ್ಗಡೆ ಎಲ್ಲ ನೋಡಿ ಹಾಳಾಗ್ತಿದೆ, ಎಲ್ಲ ಮಳೆ ನೀರು ಬಂದು ಹಾಳಾಗ್ತಿರೋದು ಇದೆಲ್ಲ. ಇದು ಒಂದು ಚಿಕ್ಕದಾದ ಗುಡಿ. ಸೊ ಸುತ್ತ ಏನು ಇದೆ ನೋಡೋಣ. ನೋಡಿ, ಈ ರೀತಿಯ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಗುಡಿಯನ್ನು ನೀವು ನೋಡ್ಬೋದು. ನೋಡಿ, ಇಲ್ಲೆಲ್ಲ ಮುಂಚೆ ಇಲ್ಲೆಲ್ಲ ಟೆಂಪಲ್ ಇತ್ತು. ಈ ಊರಿನ ತುಂಬ ಟೆಂಪಲ್ಸೇ ಇತ್ತು, ಎಲ್ಲಿ ನೋಡಿದ್ರು ಅಲ್ಲಿ ಟೆಂಪಲ್ಲು. ನೋಡಿ, ಇದೇ ಆದ ಟೆಂಪಲ್ಗೆ ಇರೋಂಥ ಒಂದು ಜಾಗ.
ಎಲ್ಲಿ ನೋಡಿದ್ರು ಅಲ್ಲಿ ಟೆಂಪಲ್ಲೇ ಇತ್ತು Aihole ಲಿ ಮೊದಲು. ಐದನೇ ಶತಮಾನದಲ್ಲಿ, ಆರನೇ ಶತಮಾನದಲ್ಲಿ, ಏಳನೇ ಶತಮಾನದಲ್ಲಿ ಯಾವ ಕಡೆ ನೋಡಿದ್ರು ಟೆಂಪಲ್ಸೇ ಟೆಂಪಲ್ಸು. ಬಟ್ ಕಾಲಾಂತರವಾಗಿ ಎಲ್ಲ ಟೆಂಪಲ್ಗಳು ಕೆಲವೊಂದಿಷ್ಟು ಬಿದೋಗಿದೆ. ಈ ಒಂದು ಮಳೆ ಗಾಳಿ ಇದರಲ್ಲೆಲ್ಲ ಸರ್ವೈವ್ ಆಗಿಲ್ಲ, ಇನ್ನು ಕೆಲವೊಂದಿಷ್ಟು ಸರ್ವೈವ್ ಆಗಿದೆ. ಸೊ ಸರ್ವೈವ್ ಆಗಿರೋ ಒಂದು ಟೆಂಪಲ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಿದ್ದೀರಾ. ಸೊ ಲಾಸ್ಟ್ ಒಂದು ಟೆಂಪಲ್ ಉಳ್ಕೊಂಡಿದೆ, ಬನ್ನಿ ಅದನ್ನು ನೋಡಿಬಿಡೋಣ. ನೋಡಿ, ಇಲ್ಲೊಂದು ಪಿಲ್ಲರ್ ಇದೆ ನೋಡಿ, ಈ ಥರ ತುಂಬ ಸಿಗುತ್ತೆ ನಿಮಗೆ. ಎಲ್ಲ ಬಿದೋಗಿರೋದ್ರಿಂದ ಇಲ್ಲಿ ಇಷ್ಟೇ ಉಳ್ಕೊಂಡಿದೆ. ಇದನ್ನೆಲ್ಲ ನಾವು ಕಾಪಾಡ್ಕೋಬೇಕು. ನೋಡಿ ಎಷ್ಟೊಂದು ಸುಂದರವಾಗಿ ಮಾಡಿದ್ದಾರೆ. ಚಕ್ರಗುಡಿ ಒಂಬತ್ತನೆಯ ಶತಮಾನಕ್ಕೆ ಸೇರಿದ್ದು. ಚಕ್ರಗುಡಿಯ ಅದರಲ್ಲಿನ ಇಪ್ಪತ್ತು ಮಿಥು ಮಿಥುನ ಶಿಲ್ಪಗಳಿಗೆ ಪ್ರಸಿದ್ಧವಾಗಿದೆ. ಮೇಲ್ಗಡೆ ನೋಡ್ತಿದ್ದೀರಲ್ಲ, ಅಲ್ಲಿ ನೋಡ್ಬೋದು ಮೇಲ್ಗಡೆ ಯೂನಿಕ್ ಆಗಿರೋ ಒಂದು ಡಿಸೈನ್ ಇದೆ ಅಲ್ಲಿ ನೋಡಿ. ಅಲ್ಲೇನು ಮೇನ್ ಟೆಂಪಲ್ ತೋರಿಸ್ದೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಮೇನ್ ಟೆಂಪಲ್ಲು, ಆ ಮೇನ್ ಟೆಂಪಲ್ ಮೇಲ್ಭಾಗದ್ದೇನಿತ್ತು ಅದು ಆ ಕಡೆ ಪಕ್ಕದಲ್ಲಿ ಬಿದ್ದೋಗಿದೆ ನೋಡಿ. ಅದು ಇಲ್ಲಿ ಈ ಥರ ಇರಬೇಕಿತ್ತು ಆ್ಯಕ್ಚುಲಿ, ಇಲ್ಲಿ ಮೇಲಿದೆಯಲ್ಲ ಆ ರೀತಿ ಇರಬೇಕಾಗಿತ್ತು. ಸೊ ಇಲ್ಲಿ ಇದು ಶಾಸನ ಕಲ್ಲುಗಳನ್ಸುತ್ತೆ, ಬಟ್ ಶಾಸನ ಎಲ್ಲ ಉಳ್ಕೊಂಡಿಲ್ಲ. ನೋಡ್ತಿದ್ದೀರಾ ಯಾವ ರೀತಿ ಇದೆ ಅಂತ ಹೇಳಿ. ಬನ್ನಿ ಒಳಗಡೆ ಹೋಗೋಣ. ಇದು ಏನಕ್ಕೆ ಮಾಡಿದ್ದಾರೆ ಅಂತ ಐಡಿಯಾ ಇಲ್ಲ, ಎರಡೂ ಕಡೆ ಇದೆ. ಮೇ ಬಿ ಇಲ್ಲಿ ಬಾಗಿಲು ಇತ್ತೋ ಏನೋ ಗೊತ್ತಿಲ್ಲ. ಇಲ್ಲೂ ಕೂಡ ನೋಡಿ, ಇದೆಲ್ಲ ಲಾಕಿಂಗ್ ಸಿಸ್ಟಮ್ಮು, ಇದರೊಳಗಡೆ ಎಲ್ಲ ಲಾಕಿಂಗ್ ಸಿಸ್ಟಮ್ಮು. ಇಲ್ಲಿ ಕಲ್ಲುಗಳನ್ನು ಮಧ್ಯದಲ್ಲಿ ಏನಾದರೂ ಒಂದು ಇರುತ್ತೆ. ಇಲ್ಲಿ ನೋಡ್ಬೋದು ಪಿಲ್ಲರ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಒಳಗಡೆ ನಿಮಗೆ ಶಿವಲಿಂಗವನ್ನು ನೋಡ್ಬೋದು. ಸೊ ನೋಡ್ತಿದ್ದೀರಾ, ಎಲ್ಲ ಬೃಹತ್ ಆಕಾರದ ಕಲ್ಲುಗಳನ್ನು ಜೋಡಿಸಿ ಮಾಡಿರೋ ಮಾಡಿರೋದು ಇದನ್ನೆಲ್ಲ. ಸೊ ಇಲ್ಲೂ ನೋಡ್ಬೋದು, ಯಾವುದೇ ರೀತಿಯ ಆಧಾರ ಇಲ್ಲ ಇಲ್ಲಿ, ಜಸ್ಟ್ ಕಲ್ಲುಗಳನ್ನು ಜೋಡಿಸಿದ್ದಾರೆ. ಇಲ್ಲಿ ಶಿವಲಿಂಗ ನೋಡ್ತಿದ್ದೀರಾ, ಕತ್ತಲೆ ಆಗಿದೆ ಇಲ್ಲಿ, ಯಾವುದೇ ರೀತಿಯ ಬೆಳಕಿಲ್ಲ, ಜಸ್ಟ್ ಕಲ್ಲುಗಳನ್ನೇ ಜೋಡಿಸಿ ಮಾಡಿರ್ತಕ್ಕಂಥದ್ದು.
ಶಿವಲಿಂಗವನ್ನು ನೀವು ಇಲ್ಲಿ ವೀಕ್ಷಿಸ್ಬೋದು. ಸೊ ಇಲ್ಲಿ ಸುತ್ತ ನೀವು ನೋಡಿ ಯಾವ ರೀತಿಯ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ. ಕತ್ತಲೆ ಆಗಿರೋದ್ರಿಂದ ನಿಮಗೆ ಇಲ್ಲಿ ಕಾಣಿಸಲ್ಲ ಯಾವುದು ಏನಿದೆ ಅಂತೆಲ್ಲ ನೋಡ್ಬೋದು. ಇಲ್ಲಿ ಒಂಥರ ವೆರೈಟಿ ವೆರೈಟಿ ಇಲ್ಲೆಲ್ಲ ಕೆತ್ತನೆಗಳು ಮಾಡಿರ್ತಾರೆ, ಬಟ್ ಅನ್ಫಾರ್ಚುನೇಟ್ಲಿ ಅದು ನಿಮಗೆ ನೋಡೋದಕ್ಕೆ ಸಿಗಲ್ಲ ಇವಾಗ. ತುಂಬ ವರ್ಷಗಳು ಕಳೆದಿರೋದ್ರಿಂದ ಎಲ್ಲ ಬಿದ್ದೋಗಿರುತ್ತೆ. ಸೊ ಇದಿಷ್ಟು Aihole ಯಲ್ಲಿ ನೋಡೋದಕ್ಕೆ ಸಿಗೋಂಥದ್ದು. ನಾನು ಹೇಳ್ತಿದ್ದೆ ಆಗಲೇ, Aihole ಯಲ್ಲಿ ಐದನೇ ಶತಮಾನದಲ್ಲಿ ಹಲವಾರು ದೇವಾಲಯಗಳನ್ನು ನೋಡ್ಬೋದಾಗಿತ್ತು. ನೂರೈವತ್ತು ಇನ್ನೂರು ದೇವಾಲಯಗಳು ಸುತ್ತ ಇಡೀ ಊರಲ್ಲೇ ನೂರೈವತ್ತು ಇನ್ನೂರು ದೇವಾಲಯಗಳನ್ನು ನೋಡ್ಬೋದಿತ್ತು. ಆದರೆ ಇವಾಗ ಒಂದೂವರೆ ಸಾವಿರ ವರ್ಷ ಆಗಿರೋದ್ರಿಂದ ನಿಮಗೆ ಕೆಲವೊಂದೆಲ್ಲ ಬಿದೋಗಿದೆ, ಕೆಲವೊಂದು ಸರ್ವೈವ್ ಆಗಿಲ್ಲ. ಸೊ ಉಳ್ಕೊಂಡಿರೋದ್ರಲ್ಲಿ ಇಷ್ಟೇ ನೀವು ನೋಡ್ತಿದ್ದೀರಾ ಸುತ್ತ ನಾನು ತೋರಿಸ್ದೆ. ಸೊ ಉಳಿದಿರುವ ದೇವಾಲಯಗಳಲ್ಲಿ ಇಷ್ಟನ್ನು ಮಾತ್ರ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದು Aihole ಯ ವಿಡಿಯೋ. Aihole ಯಲ್ಲಿ ಹಲವಾರು ಬೇರೆ ಬೇರೆ ಟೆಂಪಲ್ಗಳಿದೆ. ಆ ಟೆಂಪಲ್ಗಳನ್ನು ನಾನು ಕವರ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.